ಭಯಂಕರ ಅಸಿಡಿಟಿ, ಈ ಸಮಸ್ಯೆಗೆ ಎಷ್ಟೆಲ್ಲ ಮನೆ ಮದ್ದು ಮಾಡಿಕೊಂಡ್ರು, ಏನೇ ಔಷಧಿ ತಗೊಂಡ್ರು ಕಡಿಮೆ ಆಗ್ತಾ ಇಲ್ಲ ಅಂದರೆ ಯಾರೂ ಹೇಳದೇ ಇರತಕ್ಕಂಥದ್ದು ಭಾಳ ಅದ್ಭುತವಾಗಿ ಪಾರಂಪರಿಕ ವೈದ್ಯ ಪದ್ಧತಿಯಲ್ಲಿ, ಆ ಪಾರಂಪರಿಕ ವೈದ್ಯ ಗ್ರಂಥದಲ್ಲಿ ತಾಳೇಗರಿಯಲ್ಲಿ ಇರ್ತಕ್ಕಂಥ ಒಂದು ಗುಪ್ತವಾಗಿರ್ತಕ್ಕಂಥ ಮನೆಮದ್ದನ್ನು ನಾನು ನಿಮಗೆ ಹೇಳಿಕೊಡ್ತಾ ಇದ್ದೇನೆ. ಇದನ್ನು ಯಾರೂ ನಿಮಗೆ ಹೇಳಿಲ್ಲ ಇದುವರೆಗೂ. ಆದರೆ ಇದು ಅಸಿಡಿಟಿಗೆ ಅದ್ಭುತವಾಗಿರ್ತಕ್ಕಂಥ ಪರಿಣಾಮಕಾರಿಯಾಗಿರ್ತಕ್ಕಂಥ ಔಷಧಿಯಾಗಿ ಕೆಲಸ ಮಾಡುತ್ತೆ. ನಿಮಗೆ ಯಾವ ಔಷಧಿಗಳನ್ನು ತೆಗೆದುಕೊಂಡರೂ ಅಸಿಡಿಟಿ, ಪಿತ್ತ, ಉರಿ, ಕೈ ಉರಿ, ಕಾಲು ಉರಿ, ಮೂತ್ರ ಉರಿ, ಹುಳಿ ತೇಗು, ಮಲಬದ್ಧತೆ, ಅಜೀರ್ಣ ಇವೆಲ್ಲ ಉಷ್ಣ ವಿಕಾರದಿಂದ ಬರ್ತಕ್ಕಂಥ ಎಲ್ಲ ಸಮಸ್ಯೆಗಳು ದೂರ ಆಗಿಲ್ಲ ಅಂದರೆ ಇದನ್ನು ಮಾಡ್ಕೊಳ್ಳಿ, ಖಂಡಿತವಾಗಿ ಗುಣ ಆಗ್ತದೆ. ಮತ್ತು ಇದು ಸುಲಭವಾಗಿ ಸಿಗ್ತಕ್ಕಂಥದ್ದು. ನಾವೇನೇ ಹೇಳಿದರೂ ಸರಿಯಾಗಿ ಸುಲಭವಾಗಿ ಸಿಗ್ತಾ ಇರಬೇಕು. ಇದನ್ನು ನೀವು ಮಾಡಿಕೊಂಡ್ರೆ ಖಂಡಿತವಾಗಿ ಗುಣ ಆಗ್ತದೆ. ಇದು ನಿಮ್ಮ ಮನೆಯ ಪಕ್ಕದಲ್ಲೇ ಸಿಗ್ತಕ್ಕಂಥದ್ದು, ಮಾರುಕಟ್ಟೆಯಲ್ಲಿ ಈಸಿಯಾಗಿ ನಿಮಗೆ ಲಭ್ಯ ಇರ್ತದೆ. ಇದನ್ನು ನೀವು ಸರಿಯಾದ ಕ್ರಮದಲ್ಲಿ ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ಹೇಳ್ಕೊಡ್ತೇನೆ. ಅದಕ್ಕಿಂತ ಮೊದಲು ಈ ಅಸಿಡಿಟಿಯಿಂದ ಏನೇನು ದುರಂತಗಳಾಗ್ತವೆ ಅನ್ನೋದನ್ನು ಸರಿಯಾಗಿ ತಿಳ್ಕೊಬೇಕು. ಅಸಿಡಿಟಿಯಿಂದ ಹಾರ್ಟ್ ಅಟ್ಯಾಕ್ ಆಗೋದು, ಅಸಿಡಿಟಿಯಿಂದ ಬ್ರೈನ್ ಹೆಮರೇಜ್ ಆಗೋದು, ಅಸಿಡಿಟಿಯಿಂದ ಕಿಡ್ನಿ ಫೇಲ್ ಆಗೋದು, ಅಸಿಡಿಟಿಯಿಂದ BP ಬರೋದು, ಅಸಿಡಿಟಿಯಿಂದ ಕೊಲೆಸ್ಟ್ರಾಲ್ ಜಾಸ್ತಿ ಆಗೋದು, ಟ್ರೈಗ್ಲಿಸರೈಡ್ ಜಾಸ್ತಿ ಆಗೋದು, ಸಂಧಿವಾತ ಬರೋದು, ಚರ್ಮದ ರೋಗಗಳು, ಇಚಾಸಿಸ್ಸು, ಗ್ಯಾಂಗ್ರೀನು, ಹುಳುಕಡ್ಡಿ, ರಿಂಗ್ ವರ್ಮ್, ಇವೆಲ್ಲ ಚರ್ಮದ ಎಲ್ಲ ರೋಗಗಳಿಗೂ ಅಸಿಡಿಟಿನೇ ಕಾರಣ. ಅಸಿಡಿಟಿ ಅಂತ ಹೇಳಿದ್ರೆ ಪಿತ್ತ ವಿಕಾರ. ಪಿತ್ತ ಭಯಂಕರ ವಿಕಾರ ಸ್ವರೂಪದಲ್ಲಿದ್ದಾಗ, ಅದರಲ್ಲೂ ಪಾಚಕ ಪಿತ್ತ ಇಂಬ್ಯಾಲೆನ್ಸ್ ಆಯ್ತಂದರೆ ಶರೀರದಲ್ಲಿ ಎಲ್ಲ ಪಿತ್ತಗಳು ಇಂಬ್ಯಾಲೆನ್ಸ್ ಆಗಿಬಿಡ್ತವೆ. ಆ ಪಾಚಕ ಪಿತ್ತದ ಶುದ್ಧೀಕರಣಕ್ಕಾಗಿ ಭಾಳ ಪ್ರಧಾನವಾಗಿ ನಾನೀಗ ಒಂದು ಮನೆ ಮದ್ದನ್ನು ಹೇಳ್ತೇನೆ ಅಂತ ಹೇಳಿದೆ ನಿಮಗೆ. ಪಾಚಕ ಪಿತ್ತನೇ ಮಿಕ್ಕ 4 ಪಿತ್ತಗಳನ್ನು, ರಂಜಕ ಆಗಿರ್ಬೋದು, ಭ್ರಾಜಕ ಆಗಿರ್ಬೋದು, ಆಲೋಚಕ ಆಗಿರ್ಬೋದು, ಸಾಧಕ ಆಗಿರ್ಬೋದು, ಎಲ್ಲ ಪಿತ್ತಗಳನ್ನು ಕಂಟ್ರೋಲ್ ಮಾಡ್ತಕ್ಕಂಥದ್ದೇ ಪಾಚಕ ಪಿತ್ತ. ಪಿತ್ತದಲ್ಲಿ 5 ಪ್ರಕಾರ. ಇದೇನಾದರೂ ಇಂಬ್ಯಾಲೆನ್ಸ್ ಆಯಿತು, ಹೊಟ್ಟೆಲಿರೋ ಪಿತ್ತ ಸಂಪೂರ್ಣವಾಗಿ ಎಲ್ಲ ಪಿತ್ತಗಳು ಹದಗೆಡ್ತವೆ. ಅದಕ್ಕಾಗಿ ಇದು ಶುದ್ಧಿ ಇರಬೇಕು. ಅದಿಲ್ಲಂದರೆ ಪಿತ್ತ ಏನು ಮಾಡ್ತದೆ ಅಂದರೆ ಬ್ಲಾಕೇಜಸ್ ಮಾಡ್ತದೆ. ರಕ್ತ ಹೆಪ್ಪುಗಟ್ಟಲಿಕ್ಕೆ, ವೆರಿಕೋಸ್ ವೇನ್ ಬರಲಿಕ್ಕೆ, ಥೈರಾಯ್ಡ್ ಗ್ರಂಥಿಯಲ್ಲಿ ಬ್ಲಾಕೇಜ್ ಆಗಲಿಕ್ಕೆ, ಮೆದುಳಿನಲ್ಲಿ ಬ್ಲಾಕೇಜ್ ಆಗಿ ಲಕ್ವ ಹೊಡಿಲಿಕ್ಕೆ, ಕಿಡ್ನಿಯಲ್ಲಿ ಆ ಒಂದು ನೆಫ್ರಾನ್ಸ್ಗಳಲ್ಲಿ ಒಂದು ಪಿತ್ತ ಬ್ಲಾಕೇಜ್ ಆಗಿ uric acid, blood urea, creatinine ಜಾಸ್ತಿ ಆಗಲಿಕ್ಕೆ ಪಿತ್ತನೇ ಮೂಲ ಕಾರಣ.
ಸೊ ಅದನ್ನು ಶಮನ ಮಾಡ್ಕೊಳ್ಳಿಕ್ಕೆ ಏನೇನೋ ಔಷಧಿ ತೆಗೆದುಕೊಳ್ತೀರಾ. ಆ ಆ್ಯಂಟಿ ಆಸಿಡ್ ಔಷಧಿಗಳನ್ನ ತೆಗೆದುಕೊಳ್ಳೋದ್ರಿಂದ ಏನಾಗುತ್ತೆ, ಮತ್ತೆ ಕಿಡ್ನಿ ಮೇಲೆ ಹೊಡೆತ ಬೀಳ್ತದೆ. ಪಿತ್ತದಿಂದ ಒಂದು ಸಮಸ್ಯೆ, ಪಿತ್ತಕ್ಕೆ ತೆಗೆದುಕೊಳ್ಳೋ ಮಾತ್ರೆಯಿಂದನೂ ಕಿಡ್ನಿ ಫೇಲ್ ಆಗುತ್ತೆ ಅಂದರೆ ಹೇಗೆ ಮಾಡೋದು, ಏನು ಮಾಡೋದು? ಆ್ಯಂಟಿ ಆಸಿಡ್ ಮಾತ್ರೆಗಳು ಅತ್ಯಂತ ಅಪಾಯಕಾರಿ, ಕಿಡ್ನಿ ಮತ್ತು ಹಾರ್ಟಿಗೆ ಬಹಳ ತೊಂದರೆ ಕೊಡ್ತವೆ. ಮತ್ತು ತಗೊಂಡ್ರೂ ತೊಂದರೆ, ತಗೊಳ್ಳದಿದ್ರೂ ತೊಂದರೆ. ಏನು ಮಾಡೋದು? ಈ ಮನೆ ಮದ್ದನ್ನು ಬಳಸೋದು. ಯಾವ ಮನೆ ಮದ್ದು? ಪುಂಡಿ ಪಲ್ಯ ನೋಡಿದ್ರಲ್ಲ ನೀವೆಲ್ಲ, ಪುಂಡಿ ಸೊಪ್ಪು. ಪುಂಡಿ ಸೊಪ್ಪು ಈ ಆಂಧ್ರದ ಕಡೆಗೆಲ್ಲ ಅದಕ್ಕೆ ಗೋಂಗೂರು ಅಂತ ಕರೀತಾರೆ. ಪುಂಡಿ ಸೊಪ್ಪು. ಆ ಪುಂಡಿ ಸೊಪ್ಪಿನ ಎಲೆಗಳನ್ನು ನೆರಳಲ್ಲಿ ಒಣಗಿಸಿ. ಇನ್ನು ಬೇಲದ ಹಣ್ಣು ಅಂತ ಹೇಳ್ತಾರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ, ಅದಕ್ಕೆ ಬಳುಲ್ಕಾಯಿ ಅಂತ ಹೇಳ್ತಾರೆ. ಬಳುಲ್ಕಾಯಿ, ಬಳುಲ್ಕಾಯಿ. ಆ ಬೇಲದ ಹಣ್ಣು ಬಳುಲ್ಕಾಯಿ ಅಂತ ಕರೀತಾರೆ. ಅದು ಹಣ್ಣಾಗಿರೋದನ್ನು ಒಡೆದು ಅದರ ಒಳಗಿರೋ ತಿರುಳನ್ನು ತೆಗಿರಿ. ಆ ಕಾಯಿಯ ತಿರುಳು ಒಳಗಿರ್ತಕ್ಕಂಥದ್ದು ಒಂಥರ ಪೇಸ್ಟ್ ಥರ ಇರ್ತದೆ, ಬೀಜ ಇರ್ತದೆ. ಅದನ್ನು ಮತ್ತೆ ಪುಂಡಿ ಸೊಪ್ಪನ್ನು ಒಂದು ಪಾತ್ರೆ, ದೊಡ್ಡ ಪಾತ್ರೆಯಲ್ಲಿ, ಪರಾತ ಅಂತ ಹೇಳ್ತಾರಲ್ಲ, ದೊಡ್ಡ ಪಾತ್ರೆಯಲ್ಲಿ, ತಟ್ಟೆಯಲ್ಲಿ ಅಥವಾ ದೊಡ್ಡದೊಂದು ಪಾತ್ರೆಯಲ್ಲಿ, ಯಾವುದೋ ಒಂದು ಪಾತ್ರೆಯಲ್ಲಿ, ಟ್ರೇದಲ್ಲಿ, ಸ್ಟೀಲಿಂದ ಇರಬೇಕು, ಪ್ಲಾಸ್ಟಿಕ್ಕಿಂದ ಇರಬಾರ್ದು. ಅದರಲ್ಲಿ ಹಾಕಿ ಒಣಗಿಸಿ. ಯಾವುದೇ ಲೋಹದ್ದಿರ್ಬೋದು, ಆದರೆ ಸ್ಟೀಲಿಂದ ಮಾತ್ರ, ಇದು ಪ್ಲಾಸ್ಟಿಕ್ಕಿಂದ ಮಾತ್ರ ಬೇಡ. ಇದನ್ನು ಹೀಗೆ ನೆರಳಲ್ಲೇ ಒಣಗಿಸ್ಬೇಕು. ಒಣಗಿದ ಮೇಲೆ ಅದನ್ನು ಪುಡಿ ಮಾಡಬೇಕು. ಅದನ್ನೇ ಸಪ್ರೇಟ್ ಮಾಡಬೇಕು, ಇದನ್ನು ಸಪ್ರೇಟ್ ಮಾಡಬೇಕು. ಪುಂಡಿ ಸೊಪ್ಪಿನ ಪುಡಿನೇ ಸಪ್ರೇಟ್ ಮಾಡಬೇಕು, ಬೇಲದ ಹಣ್ಣು ಅಂದರೆ ಬಳಲ್ಕಾಯಿಯ ತಿರುಳಿನ ಪುಡಿನೇ ಸಪ್ರೇಟ್ ಮಾಡಬೇಕು. ಹೀಗೆ ಸಪ್ರೇಟಾಗಿ ಮಾಡಿ ಒಂದೆರಡು ಡಬ್ಬದಲ್ಲಿ ತುಂಬಿಟ್ಕೊಳ್ಳಿ. ಆಹಾರದಕ್ಕಿಂತ ಒಂದು 15-20 ನಿಮಿಷ ಮೊದಲು ಅದೊಂದು ಅರ್ಧ ಚಮಚ, ಇದೊಂದು ಅರ್ಧ ಚಮಚ, ಒಂದು 50 ml 100 ml ನೀರಿಗೆ ಹಾಕಿ ಸೇವನೆ ಮಾಡಿ. ಪಿತ್ತ ಸಂಪೂರ್ಣವಾಗಿ ಶಮನ ಆಗ್ತದೆ. ಅಸಿಡಿಟಿ, ಹುಳಿ ತೇಗು, ವಾಂತಿ, ವಾಕರಿಕೆ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಅದ್ಭುತವಾಗಿರ್ತಕ್ಕಂಥ ಮನೆಮದ್ದು. ಬೇಕಾದಲ್ಲಿ ಅದರೊಂದು 2 ಚಿಟಿಕೆ ಏಲಕ್ಕಿ ಪುಡಿನೂ ಹಾಕ್ಕೊಂಡು ಸೇವನೆ ಮಾಡ್ಬೋದು. ಇದು ಅಸಿಡಿಟಿಗೆ ಅದ್ಭುತವಾಗಿರ್ತಕ್ಕಂಥ ಪಾರಂಪರಿಕ ವೈದ್ಯ ಪದ್ಧತಿಯ ಮನೆಮದ್ದು.